Hi friends, welcome back to my channel. Bigg Boss Kannada season ಹನ್ನೆರಡರ ಮೊದಲ ದಿನವೇ ಸ್ಪರ್ಧಿಗಳನ್ನು welcome ಮಾಡೋಕ್ಕೂ ಮುಂಚೆನೇ ರಕ್ಷಿತಾ ಶೆಟ್ಟಿ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ನಿಜ, ಈ ಸಾರಿ ಬಿಗ್ ಬಾಸ್ ಹಳೆಯ ಸೀಸನ್ಗಳಿಗಿಂತ ತುಂಬಾನೇ ವಿಭಿನ್ನವಾಗಿದ್ದು, ಒಂಟಿಯಾಗಿ ಉಳಿದ ಸ್ಪಂದನಾ ಸೋಮಣ್ಣ, ರಕ್ಷಿತಾ ಶೆಟ್ಟಿ ಹಾಗೂ ಮಾಳು ನಿಪನಾಳ್ ಅವರಲ್ಲಿ ಒಂಟಿಯಾಗಿ ಬಿಗ್ ಬಾಸ್ ಮನೆಗೆ ಆಯ್ಕೆಯಾದ ಸ್ಪರ್ಧಿಗಳಲ್ಲಿ ಚರ್ಚಿಸಿ ಕೊನೆಗೆ ರಕ್ಷಿತಾ ಶೆಟ್ಟಿಗೆ ಬಿಗ್ ಬಾಸ್ ಮನೆಯ ಮುಖ್ಯ ದ್ವಾರವನ್ನು ತೋರಿಸಿದ್ದಾಯಿತು. ಮೊದಲ ದಿನವೇ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗಿದ್ದು ಉಳಿದ ಸ್ಪರ್ಧಿಗಳಲ್ಲಿ ಆತಂಕವನ್ನು ಉಂಟು ಮಾಡಿದೆ. ಕಳೆದ ಸೀಸನ್ಗಳಂತೆ ಮುಂಜಾನೆಯ ಹಾಡಿಗೆ ಹೆಜ್ಜೆ ಹಾಕುತ್ತಾ ಸ್ಪರ್ಧಿಗಳೆಲ್ಲ ಎದ್ದಾಯ್ತು. ತಿಂಡಿಗೋಸ್ಕರ ಕಾಯ್ತಾ ಇರುವಾಗ ಅದರಲ್ಲೂ ಒಂದು ಟ್ವಿಸ್ಟು ಕಾದಿತ್ತು. ಒಂಟಿ ಹಾಗೂ ಜಂಟಿ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಬೇರೆ ಬೇರೆಯಾಗಿ ತಿಂಡಿಯನ್ನು ಕಳಿಸಿದ್ದರು. ಅದರ ಜೊತೆಗೆ ಒಂದು ಲೆಟರ್ ಸಹ ಇತ್ತು. ಆ ಲೆಟರಲ್ಲಿ ಉಪಹಾರವನ್ನು ಪ್ರತ್ಯೇಕವಾಗಿ ಕಳಿಸಲಾಗಿದೆ. ಈ ಉಪಹಾರವನ್ನು ಅದಲು ಬದಲು ಮಾಡುವಂತಿಲ್ಲ, ಹಾಗೆ ಪರಸ್ಪರ ಹಂಚಿಕೊಳ್ಳುವಂತಿಲ್ಲ ಎಂಬುದಾಗಿ ತಿಳಿಸಿದ್ದರು. ಬಿಗ್ ಬಾಸ್ ಆಜ್ಞೆಯ ಪ್ರಕಾರ ಎಲ್ಲ ಸ್ಪರ್ಧಿಗಳು ಬೇರೆ ಬೇರೆಯಾಗಿ ತಮ್ಮ ಉಪಹಾರವನ್ನು ಸೇವಿಸಿದರು. ಹಾಗೆ ಸಂಜೆ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಹದಿನೆಂಟು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಸ್ವಾಗತ ಕೋರಿದ್ದರು. ಹಾಗೆ ಈ ಸೀಸನ್ ಕಳೆದ ಸೀಸನ್ಗಳಂತೆ ಅಲ್ಲ. ಇಲ್ಲಿ ನೀವು ಊಹಿಸದ ಊಹಿಸದೇ ಇರುವ, ಬಯಸಿದ ಬಯಸದೇ ಇರುವ ಏನು ಬೇಕಾದರೂ ನಡೆಯಬಹುದು. ಆದರೆ ಯಾವ ಕ್ಷಣದಲ್ಲಿ ಎಂಬ ಮಾಹಿತಿ ನಿಮ್ಮ ಕಲ್ಪನೆಗೆ ಸಿಗುವುದಿಲ್ಲ. ಈ ಸೀಸನ್ ಅತಿ ವೇಗವಾಗಿ ಚಲಿಸುವುದು. ಹಾಗೆ ಈ ಸೀಸನ್ ಮಾರಿ ಹಬ್ಬ ಅಷ್ಟೇ ಅಲ್ಲ, ಡಬಲ್ ಟ್ವಿಸ್ಟ್ಗಳ ಹೆಮ್ಮಾರಿ ಮಹೋತ್ಸವ ಆಗಲಿದೆ ಎಂದು ಬಿಗ್ ಬಾಸ್ ತಿಳಿಸಿದ್ದರು. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅರ್ಥವನ್ನು ಸಹ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ತಿಳಿಸಿದ್ದಾಯಿತು. ಆರು ಒಂಟಿ ಸ್ಪರ್ಧಿಗಳಿಗೆ ವಿರುದ್ಧವಾಗಿ ಹನ್ನೆರಡು ಜಂಟಿ ಸ್ಪರ್ಧಿಗಳು. ಹಾಗೂ ಈ ಅರಮನೆಯಲ್ಲಿ ಒಂಟಿಗಳದ್ದೇ ರಾಜ್ಯಭಾರ, ಅವರೇ ರಾಜ ರಾಣಿಯರು. ಮನೆಯಲ್ಲಿ ಅಧಿಕಾರ ಚುಕ್ಕಾಣಿ ಒಂಟಿಗಳ ಕೈಯಲ್ಲಿ ಮಾತ್ರ ಎಂದು ಘೋಷಿಸಿದರು. ಹಾಗೆ ಒಂಟಿ ಸ್ಪರ್ಧಿಗಳಿಗೆ ಹಲವು ಸೌಲಭ್ಯಗಳನ್ನು ಬಿಗ್ ಬಾಸ್ ಮನೆಯಲ್ಲಿ ಕಾಯ್ದಿರಿಸಲಾಗಿದೆ ಎಂದು ತಿಳಿಸಿದರು. ಬಿಗ್ ಬಾಸ್ ಆಜ್ಞೆಯ ಪ್ರಕಾರ ಒಂಟಿಗಳು ಯಾವುದೇ ಕೆಲಸವನ್ನು ಮಾಡುವಂತಿಲ್ಲ. ಹಾಗೆ ಏನೇ ಕೆಲಸ ಮಾಡಿದರೂ ಅದು ಜಂಟಿಗಳದ್ದೇ ಆಗಿರುತ್ತದೆ. ಅದರ ಪ್ರಕಾರ ಜಂಟಿಗಳು ತಮ್ಮಲ್ಲೇ ಚರ್ಚಿಸಿ ಕಿಚನ್ ಹಾಗೂ ಕ್ಲೀನಿಂಗ್ ಕೆಲಸವನ್ನು ಆಯ್ದುಕೊಂಡರು. ಹಾಗೆ ಮನೋರಂಜನೆಗಾಗಿ ಡ್ಯಾನ್ಸ್ ಮಾಡಿ ನಕ್ಕು ನಲಿದರು. ಮಧ್ಯರಾತ್ರಿ ಒಂದು ಐವತ್ತೈದಕ್ಕೆ ಬಿಗ್ ಬಾಸ್ ಮನೆ ಮಂದಿ ದಿನಸಿ ಪಡೆದುಕೊಳ್ಳುವ ಮೊದಲ ಟಾಸ್ಕ್ ನೀಡಿದ್ದು, ಇದರಲ್ಲಿ ಭಾಗವಹಿಸುವ ಮತ್ತು ಮನೆ ಪಡೆಯುವ ದಿನಸಿಗಳ ನಿರ್ಧಾರ ಎರಡು ಒಂಟಿಗಳದ್ದೇ ಆಗಿರುತ್ತದೆ ಎಂದು ಬಿಗ್ ಬಾಸ್ ಘೋಷಿಸಿದ್ದರು. ಒಂಟಿಗಳನ್ನು ಗಾರ್ಡನ್ ಏರಿಯಾಕ್ಕೆ ಕರೆಯಲಾಗಿತ್ತು ಹಾಗೂ ಜಂಟಿಗಳನ್ನು ಟಾಸ್ಕ್ ಮುಗಿಯುವವರೆಗೆ ಸೋಫಾ ಬಿಟ್ಟು ಕದಲದಂತೆ ಆಜ್ಞೆ ಮಾಡಲಾಗಿತ್ತು. ಈ ಕಡೆ ಒಂಟಿ ಸ್ಪರ್ಧಿಗಳು ಬಿಗ್ ಬಾಸ್ ಆಜ್ಞೆಯ ಪ್ರಕಾರ ಗಾರ್ಡನ್ ಏರಿಯಾವನ್ನು ತಲುಪಿದ್ದು ಬಿಗ್ ಬಾಸ್ ನೀಡಿದ ಚಟುವಟಿಕೆಯಲ್ಲಿ ಪಾಲ್ಗೊಂಡರು. ಮಲ್ಲಮ್ಮನಿಗೆ ಭಾಷೆ ಅರ್ಥವಾಗದ ಕಾರಣ ಬಿಗ್ ಬಾಸ್ ಮಲ್ಲಮ್ಮನಿಗೆ ಇನ್ನೊಂದು ಅವಕಾಶ ನೀಡಿದರು. ಹಾಗೆ ಎಲ್ಲ ಒಂಟಿ ಸ್ಪರ್ಧಿಗಳು ತಮ್ಮ ಆಯ್ಕೆಯ ಪ್ರಕಾರ ತಮಗೆ ಬೇಕಾದ ದಿನಸಿಗಳನ್ನು ಪಡೆದುಕೊಂಡರು ಹಾಗೂ ಅವರು ನಿರಾಕರಿಸಿದ ದಿನಸಿ ಸಾಮಗ್ರಿಗಳನ್ನು ಜಂಟಿ ಸ್ಪರ್ಧಿಗಳು ಪಡೆದುಕೊಂಡರು.
ಮೂರನೇ ವಾರದಲ್ಲೇ ಫಿನಾಲೆ, ಸ್ಪರ್ಧಿಗಳಿಗೆ ಹೊಸ ಟ್ವಿಸ್ಟ್ ಕೊಟ್ಟರು bigg boss. Bigg boss Kannada ದ ಸ್ಪರ್ಧಿಗಳಿಗೆ ಹಾಗೂ ಅಭಿಮಾನಿಗಳಿಗೆ ಈ ಬಾರಿಯ ಸೀಸನ್ ಹನ್ನೆರಡು ಶಾಕಿಂಗ್ ಆಗಿದೆ. ಸಾಮಾನ್ಯವಾಗಿ ನೂರು ದಿನಗಳ ಕಾಲ ನಡೆಯುವ ಈ reality show ನಲ್ಲಿ ಈಗ ಮೂರನೇ ವಾರದಲ್ಲಿ ಒಂದು ಫೈನಲ್ ನಡೆಯಲಿದೆ ಎಂದು bigg boss ತಿಳಿಸಿದ್ದಾರೆ. ಮೊದಲ ದಿನವೇ ಒಬ್ಬ ಸ್ಪರ್ಧಿಯನ್ನು ಎಲಿಮಿನೇಟ್ ಮಾಡಿದ್ದು bigg boss ಎರಡನೇ ದಿನವೇ ಮತ್ತೊಂದು ಟ್ವಿಸ್ಟ್ ನೀಡಿದ್ದಾರೆ. ಬಿಗ್ ಬಾಸ್ Kannada ದ ಹಿಂದಿನ ಸೀಸನ್ಗಳು ಸಾಮಾನ್ಯವಾಗಿ ನೂರು ದಿನಗಳ ಅವಧಿಯನ್ನು ಹೊಂದಿದ್ದು, ಈ ಬಾರಿ ಸೀಸನ್ ಹನ್ನೆರಡು ಸೆಪ್ಟೆಂಬರ್ ಇಪ್ಪತ್ತೆಂಟರಂದು kiccha sudeep ಅವರ ಸಾರಥ್ಯದಲ್ಲಿ ಗ್ರ್ಯಾಂಡ್ ಲಾಂಚ್ ಆದ ಕೇವಲ ಮೂರನೇ ವಾರದಲ್ಲೇ ಮೊದಲ ಫೈನಲ್ಗೆ ಸಜ್ಜಾಗಿದೆ. ಈ ಬಾರಿ ಎರಡು ಫಿನಾಲೆಗಳು ನಡೆಯಲಿವೆ ಎಂದು bigg boss ಘೋಷಿಸಿದ್ದು ಸ್ಪರ್ಧಿಗಳು ಹಾಗೂ ಪ್ರೇಕ್ಷಕರನ್ನು ಆಶ್ಚರ್ಯಕ್ಕೆ ಒಳಪಡಿಸಿದೆ. ಈ ಸೀಸನ್ನಲ್ಲಿ ಯಾರು ಗೆಲ್ತಾರೆ ಅಂತ ನೋಡೋದಕ್ಕೆ ನೂರು ದಿನಗಳ ಕಾಲ ಕಾಯಬೇಕಿಲ್ಲ. ಮೂರನೇ ವಾರದಲ್ಲಿ ಒಂದು ಫಿನಾಲೆ ನಡೆಯಲಿದೆ. ನಿಮ್ಮಲ್ಲಿ ಯಾರು ಯಾವಾಗ ಹೇಗೆ ಬೇಕಾದರೂ ಎಲಿಮಿನೇಟ್ ಆಗಬಹುದು. ಒಬ್ಬೊಬ್ಬರಾಗಿ ಹೋಗಬಹುದು ಅಥವಾ ಗುಂಪು ಗುಂಪಾಗಿ ಎಲಿಮಿನೇಟ್ ಆಗಬಹುದು. ಎಲಿಮಿನೇಷನ್ ಭಯದಿಂದ ಮುಕ್ತರಾಗಬೇಕು ಅಂತಿದ್ರೆ ಒಂದೇ ಒಂದು ದಾರಿ ಎಂದು bigg boss ಘೋಷಿಸಿದ್ದಾರೆ. Bigg Boss Kannada season ಹನ್ನೆರಡರ ಆರಂಭದಿಂದಲೇ ಸಾಕಷ್ಟು ಟ್ವಿಸ್ಟ್ಗಳು ಸಿಗುತ್ತಿವೆ. ಕೆಲ ಸ್ಪರ್ಧಿಗಳು ಒಂಟಿಯಾಗಿ, ಕೆಲವರು ಜಂಟಿಯಾಗಿ bigg boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮೊದಲನೇ ದಿನವೇ social media influencer Rakshita Shetty ಅವರನ್ನು ಎಲಿಮಿನೇಟ್ ಮಾಡಲಾಯಿತು. ಇದು ಬಿಗ್ ಬಾಸ್ Kannada ದ ಹಿಸ್ಟರಿಯಲ್ಲಿ ಮೊದಲ ಬಾರಿಗೆ ಸಂಭವಿಸಿದ್ದು ಅಂದರೆ ಅದರಲ್ಲಿ ನೋ ಡೌಟ್. ರಕ್ಷಿತಾ ಎಲಿಮಿನೇಟ್ ಆಗುತ್ತಿದ್ದಂತೆ ಇದು ನ್ಯಾಯನಾ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಕಮೆಂಟ್ಗಳು ಹರಿದಾಡುತ್ತಿವೆ. ಈ ಬೆನ್ನಲ್ಲೇ ಇಂದಿನ ಎಪಿಸೋಡ್ನಲ್ಲಿ bigg boss ಮತ್ತೊಂದು ಟ್ವಿಸ್ಟ್ ನೀಡಿದ್ದಾರೆ. ವೀಕ್ಲಿ ಎಲಿಮಿನೇಷನ್ ರೌಂಡಲ್ಲಿ ಒಂದು ಅಥವಾ ಎರಡು ಸ್ಪರ್ಧಿಗಳನ್ನು ಕಳೆದ ಸೀಸನ್ಗಳಲ್ಲಿ ಎಲಿಮಿನೇಟ್ ಮಾಡಲಾಗುತ್ತಿತ್ತು. ಆದರೆ ಈ ಬಾರಿ ಬಿಗ್ ಬಾಸ್ನ ಲೆಕ್ಕಾಚಾರನೇ ಬೇರೆಯೇ ಇದೆ. ಯಾವುದೇ ಸಮಯದಲ್ಲಿ ಒಂಟಿಯಾಗಿ ಆದರೂ ಅಥವಾ ಗುಂಪುಗಳಾಗಿಯೂ ಸ್ಪರ್ಧಿಗಳು ಹೊರಬರಬಹುದು ಎಂದು bigg boss ಘೋಷಿಸಿದ್ದಾರೆ. ಹೀಗಾಗಿ ಸ್ಪರ್ಧಿಗಳಲ್ಲಿ ಆತಂಕ ಉಂಟಾಗಿದೆ. ಒಟ್ಟಾರೆಯಾಗಿ ಈ double finals concept Bigg Boss Kannada ದ ಇತಿಹಾಸದಲ್ಲೇ ಮೊದಲು. ಎಕ್ಸ್ಪೆಕ್ಟ್ the unexpected ಎಂಬಂತೆ ಸೀಸನ್ ಶುರುವಿನಲ್ಲೇ ಟ್ವಿಸ್ಟ್ ಮೇಲ್ ಟ್ವಿಸ್ಟ್ ಕೊಡುತ್ತಿದೆ. kannada ದ ಅತ್ಯಂತ ದೊಡ್ಡ reality show ಆದ bigg boss Kannada season ಹನ್ನೆರಡರ ಗ್ರ್ಯಾಂಡ್ ಓಪನಿಂಗ್ ಈಗಾಗಲೇ ಮುಕ್ತಾಯವಾಗಿದ್ದು, ದೊಡ್ಡ ಮನೆ ಒಳಗೆ ಹತ್ತೊಂಬತ್ತು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಇಷ್ಟು ದಿನ ಯಾರೆಲ್ಲ ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಹೋಗುತ್ತಾರೆ ಎನ್ನುವ ಕುತೂಹಲ ಇತ್ತೋ, ಸೋಷಿಯಲ್ ಮೀಡಿಯಾದಲ್ಲಿ ಸಂಭಾವ್ಯ ಸ್ಪರ್ಧಿಗಳ ಲಿಸ್ಟೇ ಹರಿದಾಡುತ್ತಿತ್ತು. ಅದರಲ್ಲಿ ಯಾವೆಲ್ಲ ಹೆಸರುಗಳು ಕೇಳಿ ಬಂದಿತ್ತೋ ಅವರಲ್ಲಿ ಕೆಲವೇ ಕೆಲವರು ದೊಡ್ಡ ಮನೆಯನ್ನು ಪ್ರವೇಶಿಸಿದ್ದಾರೆ. ಹಾಗೆ ಎಂದಿನಂತೆ ನಟ sudeep ಅವರು ತಮ್ಮ ಲವಲವಿಕೆ ನಿರೂಪಣೆ ಮೂಲಕ ವೇದಿಕೆಗೆ ಕಳೆ ತಂದ್ರೆ, ಹಾಗೆ ಮಾತಲ್ಲೇ ಸ್ಪರ್ಧಿಗಳ ಕಾಲೆಳೆಯುತ್ತಾ ರಂಜಿಸಿದ್ದಾರೆ. ಈ ಬಾರಿ ಒಂಟಿ ಹಾಗೂ ಜಂಟಿಯಾಗಿ ಸ್ಪರ್ಧಿಗಳು ಮನೆಯೊಳಗೆ ಹೋಗಿ ಹೋದ್ರೆ ವೇದಿಕೆಯಲ್ಲಿ ಕೆಲವರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ರೆ, ಇನ್ ಕೆಲವರು ಟಿವಿ ಮೂಲಕ ತಾವ್ಯಾಕೆ ಬಿಗ್ ಬಾಸ್ ಶೋಗೆ ಬಂದಿದ್ದು ಎಂದು ಮಾತನಾಡಿದ್ದಾರೆ.
ಈ ಬಾರಿ bigg boss Kannada season ಹನ್ನೆರಡರಲ್ಲಿ ಒಂದು ಹೊಸ ಟ್ವಿಸ್ಟ್ ಕಾದಿದ್ದು, ವೇದಿಕೆ ಮುಂಭಾಗದಲ್ಲಿ ಕುಳಿತ ವೀಕ್ಷಕರು ಯಾರಿಗೆ ಒಂಟಿಯಾಗಿ ಮನೆಯೊಳಗೆ ಹೋಗಿ ಆಡುವ ಸಾಮರ್ಥ್ಯ ಇದೆ ಎಂದು ತಮ್ಮ ವೋಟಿಂಗ್ ಮೂಲಕ ನಿರ್ಧರಿಸಿದರೆ, ಇನ್ನು ಜಂಟಿಯಾಗಿ ಕೆಲವರ ಕೈಗೆ ಸರಪಳಿ ಹಾಕಿ ಒಳಗೆ ಕಳುಹಿಸಲಾಗಿದೆ. ಎಷ್ಟು ದಿನ ಈ ದೊಡ್ಡ ಮನೆ ಒಳಗೆ ಈ ಒಂಟಿ ಜಂಟಿ ಟ್ವಿಸ್ಟ್ ಇರುತ್ತದೆಯೋ ಕಾದು ನೋಡಬೇಕಿದೆ. ಇನ್ನು ಯಾರೆಲ್ಲ ಈ ಬಾರಿ bigg boss ಸ್ಪರ್ಧಿಗಳಾಗಿದ್ದಾರೆ ಎಂದು ನೋಡೋಣ ಬನ್ನಿ. Bigg boss Kannada season ಹನ್ನೆರಡರ ಮೊದಲ ಸ್ಪರ್ಧಿಯಾಗಿ ತೀರವರು ಎಂಟ್ರಿ ಕೊಟ್ಟಿದ್ದು, ಟಗರು ಚಿತ್ರದಲ್ಲಿ ಖಡಕ್ ವಿಲನ್ ಆಗಿ ಅಬ್ಬರಿಸಿದ ನಟ ಇವರಾಗಿದ್ದಾರೆ. ಈ ಬಾರಿ bigg boss ಮನೆಯೊಳಗೆ ಪ್ರವೇಶಿಸಿದ್ದು, ಇತ್ತೀಚೆಗೆ ಮಾಸ್ಕ್ ಧರಿಸಿ ಬೀದಿ ಬೀದಿಗಳಲ್ಲಿ ಅವರು ಕಾಣಿಸಿಕೊಂಡಿದ್ದರು. ಅವರು ದೊಡ್ಡ ಮನೆ ಒಳಗೆ ಹೋಗುವ ಬಗ್ಗೆ ನಾಲ್ಕೈದು ದಿನಗಳಿಂದ ಚರ್ಚೆ ಆಗುತ್ತಿತ್ತು. ತಮ್ಮ ಪ್ರಾಸಬದ್ಧ ಮಾತುಗಳಿಂದ ಗಮನ ಸೆಳೆದ sudeep ಒಂಟಿಯಾಗಿ ದೊಡ್ಡಮನೆ ಪ್ರವೇಶಿಸಿದ್ದಾರೆ. ಇನ್ನು ಎರಡನೇ ಸ್ಪರ್ಧಿಯಾಗಿ ಕಾವ್ಯ ಶೈವ. ಯಶ್ ತಾಯಿ ಪುಷ್ಪ ಅರುಣ್ ಕುಮಾರ್ ನಿರ್ಮಾಣದ ಕೊತ್ತಲವಾಡಿ ಚಿತ್ರದಲ್ಲಿ ನಾಯಕ ನಟಿಯಾಗಿ ಕಾವ್ಯ ಶೈವ ನಟಿಸಿದ್ದರು. ಅವರು ಎರಡನೇ ಸ್ಪರ್ಧಿಯಾಗಿ ದೊಡ್ಡಮನೆ ಒಳಗೆ ಪ್ರವೇಶಿಸಿದ್ದಾರೆ. ಹಾಗೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗಿದ್ದ ಕೆಂಡಸಂಪಿಗೆ ಧಾರಾವಾಹಿಯಲ್ಲಿ ಕೂಡ ಕಾವ್ಯ ಶೈವ ನಟಿಸಿದ್ದರು. ಇನ್ನು ಮೂರನೇ ಸ್ಪರ್ಧಿಯಾಗಿ ಡಾಗ್ ಸತೀಶ್. ಶ್ವಾನಗಳ ವ್ಯಾಪಾರದಲ್ಲಿ ತೊಡಗಿಕೊಂಡಿರುವ ಇವರು ನಾಯಿಗಳನ್ನು ಬ್ರೀಡ್ ಮಾಡುತ್ತಿದ್ದರು. ಹತ್ತನೇ ತರಗತಿಯಲ್ಲಿಯೇ ಸಾಕಷ್ಟು ಹಣ ಗಳಿಸುತ್ತಿದ್ದರಂತೆ ಇವರು. ತಮ್ಮನ್ನು ತಾವು ವಿಶ್ವದ ನಂಬರ್ ಒನ್ ಡಾಗ್ ಬ್ರೀಡರ್ ಎಂದು ಹೇಳಿಕೊಳ್ಳುವ ಅವರು ಇಪ್ಪತ್ತೈದು ಲಕ್ಷ ರು ದರದ ಬಟ್ಟೆಯನ್ನು ತೊಟ್ಟು ಇವತ್ತು ವೇದಿಕೆಗೆ ಬಂದಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಇವರು ಅರವತ್ತೈದು ಲಕ್ಷ ರು ಬರಬೇಕಿತ್ತು ಇವತ್ತು, ಅದನ್ನು ಬಿಟ್ಟು ಶೋಗೆ ಬಂದಿದ್ದೇನೆ ಎಂದು ಕಿಚ್ಚನಿಗೆ ಅಚ್ಚರಿ ಮೂಡಿಸಿದ್ದಾರೆ. ಇನ್ನು ನಾಲ್ಕನೆಯದವರಾಗಿ ಗಿಲ್ಲಿ ನಟ. kannada ಕಿರುತೆರೆಯ ಖ್ಯಾತಿಯ ಗಿಲ್ಲಿ ನಟ bigg boss ಮನೆಗೆ ಹೋಗ್ತಾರೆಯೇ ಎನ್ನುವ ಗುಸುಗುಸು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬಂದಿದ್ದು, ಅದು ನಿಜವಾಗಿದೆ. ತಮ್ಮ ಕಾಮಿಡಿ ಮೂಲಕ ಕಿರುತೆರೆ ವೀಕ್ಷಕರನ್ನು ರಂಜಿಸುತ್ತಿದ್ದ ಈ ಪ್ರತಿಭೆ ಈಗ ಐವತ್ತು ಲಕ್ಷ ರು ಬಹುಮಾನ ಗೆಲ್ಲುವ reality show ಗೆ ನಾಲ್ಕನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇವರ ಈ ಪ್ರತಿಭೆ ಈ ದೊಡ್ಡ ಮನೆಯಲ್ಲಿ ವರ್ಕ್ ಆಗುತ್ತೋ ಇಲ್ಲೋ ಕಾದು ನೋಡೋಣ. ಇನ್ನು ಐದನೇ ಸ್ಪರ್ಧಿಯಾಗಿ ನಿರೂಪಕಿ ಜಾಹ್ನವಿ. ನಿರೂಪಕಿ ನಟಿ ಜಾಹ್ನವಿ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಮಿಂಚುತ್ತಿದ್ದಾರೆ. ತಮ್ಮ ಡಿವೋರ್ಸ್ ಬಗ್ಗೆ ವಿಟಿಯಲ್ಲಿ ಕೂಡ ಆಕೆ ಮಾತನಾಡಿದ್ದು, bigg boss ಮನೆಯಲ್ಲಿ ನನ್ನ ಹೊಸ ಅಧ್ಯಾಯ ಎಂದು ಬಲಗಾಲಿಟ್ಟು ಒಳಗಡೆ ಹೋಗಿದ್ದಾರೆ. ಇನ್ನು ಆರನೇ ಸ್ಪರ್ಧಿಯಾಗಿ ನಟ ಧನುಷ್. ಗೀತಾ ಧಾರಾವಾಹಿಯಲ್ಲಿ ನಾಯಕನಾಗಿ ನಟಿಸಿದ್ದ ನಟ ಧನುಷ್ ಈ ಬಾರಿ bigg boss ಶೋಗೆ ಆರನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ರಾಶಿಕಾ ಶೆಟ್ಟಿ ಜೊತೆಗೆ ಜಂಟಿಯಾಗಿ ಮನೆಯೊಳಗೆ ಪ್ರವೇಶಿಸಿದ ಇವರು ಅಪ್ಪ, ಅಮ್ಮ, ಪತ್ನಿ, ಗೆಳೆಯರನ್ನು ಬಿಟ್ಟು ನೂರು ದಿನಗಳ ದೊಡ್ಡಮನೆ ಆಟಕ್ಕೆ ಸಿದ್ಧರಾಗಿದ್ದಾರೆ. ಇನ್ನು ಏಳನೇ ಸ್ಪರ್ಧಿಯಾಗಿ ಚಂದ್ರಪ್ರಭಾ. ಗಿಚ್ಚಿ ಗಿಲಿಗಿಲಿ ಸೇರಿ ಕಲರ್ಸ್ kannada ವಾಹಿನಿಯ ಹತ್ತು ಹಲವು ಕಾಮಿಡಿ ಶೋಗಳಲ್ಲಿ ಚಂದ್ರಪ್ರಭಾ ವೀಕ್ಷಕರನ್ನು ರಂಜಿಸುತ್ತಾ ಬಂದಿದ್ದು, ಸೀರೆ ಉಟ್ಟು ಹೆಣ್ಣಿನ ವೇಷದಲ್ಲಿ ಕಾಣಿಸಿಕೊಂಡ ಇವರು ಕಮಾಲ್ ಮಾಡಿದ್ದಾರೆ. ಇದೀಗ bigg boss ಮನೆಗೆ ಏಳನೇ ಸ್ಪರ್ಧಿಯಾಗಿ ಪ್ರವೇಶಿಸಿದ್ದಾರೆ.